ವಾರ್ತೆಗಳ ವಿವರ. 1990ರಿಂದ 2005ರವರೆಗೆ 5 ಬಾರಿ ಸಂಸದರಾಗಿ, 4 ಬಾರಿ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ, 6ನೇ ಬಾರಿಗೆ ಕೇಂದ್ರ ಕೃಷಿ ಸಚಿವ ಮತ್ತು ರೈತರ ಕಲ್ಯಾಣ ಹಾಗೂ ಗ್ರಾಮಾಭಿವೃದ್ಧಿ ಸಚಿವರಾದ ಶಿವರಾಜ ಸಿಂಗ್ ಚೌಹಾಣ್ ಅವರು ಜನವರಿ 18ರಂದು ಶಿವಮೊಗ್ಗ ಜಿಲ್ಲೆಗೆ ಆಗಮಿಸಲಿದ್ದಾರೆ ಎಂದು ಸಂಸದ BY Raghavendra ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 18ರಂದು ಅಗ್ರಿಕಲ್ಚರಲ್ ಬೇಸಿಕ್ ಮಲೆನಾಡು ಸ್ಟಾರ್ಟ್ಅಪ್ ಸಮ್ಮೇಳನವನ್ನು ಶಿವಮೊಗ್ಗ ಪೆಸಿಟ್ ಕಾಲೇಜಿನಲ್ಲಿ ಉದ್ಘಾಟನೆ ಮಾಡಲಿದ್ದಾರೆ. ನಂತರ ಅವರು ಸಾಗರದ ಸಂತೆ ಮೈದಾನದಲ್ಲಿ ನಡೆಯುವ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶದಲ್ಲಿ ಬೆಳಗ್ಗೆ 11 ಗಂಟೆಗೆ ಭಾಗವಹಿಸಲಿದ್ದಾರೆ ಎಂದರು.
ಮಲೆನಾಡಿನ ಅಡಿಕೆ ಬೆಳೆಗಾರರ ಒಂದು ಸಮಸ್ಯೆ, ಹಿರಿಯ ಮುತ್ಸದಿ ರಾಜಕಾರಣಿಗಳು, ಗೌರವಾನ್ವಿತ ಕೃಷಿ ಮಂತ್ರಿಗಳಾದಂಥ, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಯ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ತಮಗೆಲ್ಲರೂ ಕೂಡ ಗೊತ್ತಿದೆ. 1990ರಿಂದ 2005ರವರೆಗೂ ಕೂಡ 5 ಬಾರಿ ಸಂಸತ್ ಸದಸ್ಯರಾಗಿ, 2005ರಿಂದ 2023ರವರೆಗೂ ಕೂಡ 4 ಬಾರಿ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ, ಹಾಲಿ 6ನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಕೇಂದ್ರದ ಕೃಷಿ ಮತ್ತು ನೇರವಾಗಿ ಪ್ರೇರಣಾ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕ್ಯಾಂಪಸ್ ಅಲ್ಲೇ ಅವರ ಲ್ಯಾಂಡಿಂಗ್ ಆಗುತ್ತೆ. ಈಗ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಾಗೆ ಅಗ್ರಿಕಲ್ಚರ್ ಬೇಸ್ಡ್ ಸ್ಟಾರ್ಟ್ಅಪ್ಸ್ಗಳ ಒಂದು ಉದ್ಘಾಟನೆ ನೆರವೇರಿಸಿಕೊಟ್ಟು ಮತ್ತು ಅಲ್ಲಿಂದನೇ 11 ಗಂಟೆಗೆ ಟೇಕ್ ಆಫ್ ಆಗಿ ಸಾಗರದಲ್ಲಿ ನಮ್ಮ ಅಡಿಕೆ ಬೆಳೆಗಾರರ ಒಂದು ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ಅದಕ್ಕೋಸ್ಕರ ಗೌರವಾನ್ವಿತ ಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಮಲೆನಾಡಿನ ಅಡಿಕೆ ಬೆಳೆಗಾರರ ಸಂಘ ಗೌರವಾನ್ವಿತ ಈ ಸಂಘದ ಅಧ್ಯಕ್ಷರು, ಅಡಿಕೆ ಬೆಳೆಗಾರ ಸಂಘದ ನಮ್ಮ ಗೌರವಾಧ್ಯಕ್ಷರು ಸನ್ಮಾನಿತ HS ಮಂಜಪ್ಪನವರು ಸೊರಬ ಅವರ ಒಂದು ನೇತೃತ್ವ, ಅದೇ ರೀತಿ ಅಧ್ಯಕ್ಷರಾದಂಥ ಸನ್ಮಾನಿತ ರಾಮಚಂದ್ರ ಭಟ್, ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ, ಈ ರೀತಿ ಒಂದು ಸ್ವಾಗತ ಸಮಿತಿಗಳನ್ನು ಮಾಡಿಕೊಂಡು ಸನ್ಮಾನಿತ ಹಕ್ರೆ ಮಲ್ಲಿಕಾರ್ಜುನ್ ಅವರು ಇರ್ಬೋದು, ಗಿರಿ ಅವರು ಇರ್ಬೋದು, ಅನಿಲ್ ವಡಿಯೇರಿ, ಸನ್ಮಾನಿಸಿದ ರಾಮಪ್ಪನವರು, ಇವರೆಲ್ಲರೂ ಕೂಡ ಸೇರಿ ದೆಹಲಿಗೆ ಬಂದಾಗ ಅವರು ನಾವೆಲ್ಲರೂ ಕೂಡ ಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿಕೊಂಡು ಈ ಒಂದು ಸಮಾವೇಶಕ್ಕೆ ಬರಬೇಕು ಅಂತ ಹೇಳಿದಾಗ ಸಂತೋಷವಾಗಿ ನಾಳೆ 18 ತಾರೀಕಿಗೆ ಬರ್ತಾ ಇದ್ದಾರೆ.